ಸಾಕಷ್ಟು ಅಡೆತಡೆಗಳ ನಡುವೆ ಕೊನೆಗೂ ಅಂತೂ ಇಂತೂ ಪಟ್ಟ ಅಂತೂ ಸಿಕ್ತು. kpcc ಪಟ್ಟ ಯಾರಿಗೆ ಯಾರಿಗೆ ಅನ್ನುವಂತ ಸಂದರ್ಭದಲ್ಲಿ ನಿನ್ನೆ ಅನೌನ್ಸ್ ಆಯ್ತು, ಅದು ಡಿಕೆ ಶಿವಕುಮಾರ್ ಅವರಿಗೆ. ಸೊ ಹೀಗಾಗಿ sonia gandhi ಅವರ ಭೇಟಿಗೆ ಸಜ್ಜಾಗಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಇಂದು ಸಂಜೆ ದೆಹಲಿಗೆ ಡಿಕೆ ಶಿವಕುಮಾರ್ ಪಯಣವನ್ನ ಬಳಸ್ತಾ ಇರುವಂತದ್ದು. ಯಾಕೆಂದ್ರೆ sonia gandhi ಅವರಿಗೆ ಧನ್ಯವಾದವನ್ನ ಹೇಳಲಿಕ್ಕೆ, thanks ಅನ್ನ ಹೇಳಲಿಕ್ಕೋಸ್ಕರ ಡಿಕೆ ಶಿವಕುಮಾರ್ ಅವರು ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ನಾಳೆ sonia gandhi ಅವರನ್ನ, ಎಐಸಿಸಿ ಅಧ್ಯಕ್ಷೆ sonia gandhi ಅವರನ್ನ ಭೇಟಿ ಮಾಡಲಿದ್ದಾರೆ ನೂತನ kpcc ಅಧ್ಯಕ್ಷ ಡಿಕೆಶಿ. kpcc ಅಧ್ಯಕ್ಷ ಸ್ಥಾನ ನೀಡಿದ್ದಕ್ಕೆ ಧನ್ಯವಾದವನ್ನ ಹೇಳಲಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಮೈಸೂರಿಗೆ ತೆರಳಲಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಮೊದಲ ಭೇಟಿ kpcc ಅಧ್ಯಕ್ಷರಾದ ಮೇಲೆ ಮೈಸೂರಿಗೆ ಅವರು. ಮೈಸೂರಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಅವರು ಭಾಗಿಯಾಗಲಿದ್ದಾರೆ. ದೆಹಲಿಗೆ ಹೋಗೋ ಮೊದಲು ನೊಣವಿನ ಕೆರೆಗೂ ಕೂಡ ಭೇಟಿಯನ್ನು ನೀಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಡಿಕೆ ಶಿವಕುಮಾರ್ ಅವರಿಗೆ ಏನಾದ್ರೂ ಆಪತ್ತು, ನೋವು, ದುಃಖ ಎದುರಾದಂತ ಸಂದರ್ಭದಲ್ಲಿ, ಕಷ್ಟಗಳು ಎದುರಾದಂತ ಸಂದರ್ಭದಲ್ಲಿ ನೊಣವಿನ ಕೆರೆ ಅಜ್ಜಯ್ಯನ ದರ್ಶನವನ್ನ ಪಡಿತಾರೆ ಡಿಕೆ ಶಿವಕುಮಾರ್. ಸೊ ಈ ಸಂದರ್ಭದಲ್ಲೂ ಕೂಡ kpcc ಪಟ್ಟ ಸಿಕ್ಕಂತ ಸಂದರ್ಭದಲ್ಲೂ ಕೂಡ ಅಜ್ಜಯ್ಯನ ದರ್ಶನವನ್ನ ಪಡಿಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡ್ಬೇಕು. ಮೈಸೂರಿಗೆ ಹೋಗಾದ್ಮೇಲೆ ಟೈಮ್ ಸಿಕ್ಕರೆ ನೊಣವಿನ ಕೆರೆಗೂ ಕೂಡ ಆನ್ the way ಹೋಗ್ಬಿಟ್ಟು ನಂತರ ಅವರು ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ. ನೀವು ನೋಡ್ತಾ ಇದ್ರಿ, kpcc ಪಟ್ಟವನ್ನ ಯಾರಿಗೆ ಕಟ್ಟಲಾಗುತ್ತೆ ಅನ್ನುವ ಯಕ್ಷ ಪ್ರಶ್ನೆಗೆ ನಿನ್ನೆ ಅಷ್ಟೇ ಉತ್ತರ ಸಿಕ್ಕಿದ್ದಂಥದ್ದು. ಅದು ಯಾಕೆ ಅಂತನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾಕಪ್ಪ ಅಂದ್ರೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ನ ಬಹುದೊಡ್ಡ ಲೀಡರ್ ಆಗಿದ್ದಂತಹ ಸಿಂಧಿಯಾ ಅವರು ಯಾವಾಗ ಬಿಜೆಪಿಗೆ ಸೇರ್ತಾರೋ ಅದ್ರ ನೆಕ್ಸ್ಟ್ ಅವರಲ್ಲೇ kpcc ಅಧ್ಯಕ್ಷರನ್ನಾಗಿ ಡಿಕೆ ಶಿವಕುಮಾರ್ ಅವರನ್ನ ನೇಮಕ ಮಾಡ್ಲಾಗುತ್ತೆ. ಅಂತದ್ದೇನಿತ್ತು ಅಷ್ಟು ಅರ್ಜೆಂಟ್ ಆಗಿ ಅವರು ಬಿಜೆಪಿಗೆ ಸೇರ್ತಿದ್ದ ಹಾಗೆ ಕಾಂಗ್ರೆಸ್ kpcc ಅಧ್ಯಕ್ಷ ಪಟ್ಟವನ್ನ ಡಿ ಕೆ ಶಿಗೆ ಕಟ್ಲಿಕ್ಕೆ ಅನ್ನುವ ಕುತೂಹಲ ಎಲ್ರಿಗೂ ಕೂಡ ಇದೆ. ಅದೆಲ್ಲದ್ರ ಬಗ್ಗೆ ಸಂಪೂರ್ಣವಾದಂತ ವಿವರ ಈಗ ಬಂಡೆನೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇರುತ್ತೆ. ಅದು ಈಗ ಪ್ರಸಾರ ಆಗುತ್ತೆ, ತಪ್ಪದೆ ನೋಡಿ. ಇದು ಇವತ್ತಿನ ತ್ರೀ ಬಿಗ್ breaking news. ನೋಡ್ತಾರೆ News eighteen Kannada, ಜಾಲ ನಮ್ಮದು.